ಇವತ್ತಿಂತ ಲುಕ್ಸ್ ಏನೇನು ಪ್ಲಾನ್ ಆಗತ್ತಾವ ಎಲ್ಲರಿಗೂ ಮೇಕಪ್ ಆರ್ಟಿಸ್ಟ್ ನಂಗೆ ಹೆಲ್ಪ್ ಮಾಡತ್ತಾರ. ಸೊ ನನ್ನ ಕೆಲಸ ಕಮ್ಮಿ ಆತ. ಸೊ ಇವತ್ತು ಬಂದಿದ್ದು ನಮ್ರತಾ ಅಂತ ಧಾರವಾಡ ಹತ್ರನ ಬಂದಾರ. ಸೊ ಬಳೆ ಶಾಸ್ತ್ರಾಗ ಹಸಿರು ಸೀರೆ ಹಾಕೊಳತ್ತೇನಿ. ಆ್ಯಂಡ್ ನಮ್ದು ಮೇಕಪ್ ಈಗ ಸ್ಟಾರ್ಟ್ ಆಗೈತೆ, 9 ಗಂಟೆ ಆಗೈತಿ. ಈ ಸತಿ ಜಲ್ದಿ ರೆಡಿ ಆಗಿ ಕುಂದ್ರೋಣ, because 11:30 12 ಗಂಟೆ ಎಲ್ಲರಿಗೂ ಟೈಮ್ ಹೇಳುದು 10 ಅಂತ ಹೇಳಿದ್ರು 12ಕ್ಕೆ ಬರ್ತಾರೆ. ಸೊ ಲೇಟ್ ಆಗತೈತಿ. ಆ್ಯಂಡ್ ಮಧ್ಯಾಹ್ನ ಅವ್ರ ಫೋಟೋಗ್ರಾಫರ್ಸಿಗೂ ಅರ್ಜೆಂಟ್ ಅರ್ಜೆಂಟ್ ಆಗ್ತೈತಿ. ಸೊ ಅದಕ್ಕೆ ಈಗ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನಾವು ಹೆಂಗೆ ಅನ್ಕೊಂಡಿದ್ವಿ ಅಲ್ಲ, ಎಲ್ಲ ಫಂಕ್ಷನ್ಸು ಹಂಗಾಗತ್ತಾವ. ಭಾಳ ಖುಷಿ ಆಗತೈತಿ, ಎಲ್ಲರೂ ಎಂಜಾಯ್ ಮಾಡತ್ತಾರ, ಎಲ್ಲರದು ಗೆಟ್ ಟುಗೆದರ್ ಟೈಪು ಆಗತೈತಿ. ನನಗೆ ಭಾಳ ಖುಷಿ ಆಗತೈತಿ. ನಾ ತುಲಿಗೂ ಅದು ಹೇಳತ್ತಿದ್ದೆ, ಲೈಕ್ ಸ್ಟಾರ್ಟ್ ಆಗಿದ್ದ ಮಸ್ತ್ ಏನೋ ಖುಷಿಲೇ ಸ್ಟಾರ್ಟ್ ಆಗೈತಿ. ಸೊ ಎಲ್ಲ ಫಂಕ್ಷನ್ಸು ಆರಾಮ್ಸೆ ನಡೀತಾವ. ನನಗೂ ಸ್ಟ್ರೆಸ್ ಆಗತ್ತಿಲ್ಲ, ಚೆನ್ನಾಗಿ ಸಂಜೆ ನಿದ್ದೆ ಮಾಡಿ ಹೇಳತ್ತೀನಿ. ಇನ್ನು ಫ್ರೈಡೇ ನೈಟ್ ಬಿಡೋದಲ್ಲ, ಸೊ ಆರಾಮ್ ಟೈಮ್ ಐತಿ. And then yeah, let's get started with today's vlog.
ಅಂದ್ರೆ ನಿಮ್ಗೆ ಲಾಂಗ್ ಆಗ್ತೈತಿ ಈ ಥರ.
So ಅದು ಎಕ್ಸ್ಟೆನ್ಷನ್ ಟೈಪ್ ಉದ್ದನ್ ಜಡೆ ಬರ್ತೈತಲ್ಲ.
ಹಾಂ, ಎಕ್ಸ್ಟೆನ್ಷನ್. ಹಾಂ, ಸೊ ನಿಮ್ದು ಟ್ವಿಸ್ಟ್ ತಗೋಬೋದು.
ಓಕೆ ಓಕೆ ಓಕೆ. ಹಾಂ ಹಾಂ
ಅದು ಬ್ರೇಡ್ ಏನು ಬರ್ತೈತಲ್ಲ, ಮೆಸ್ಸಿ ಬ್ರೇಡ್ ಬರ್ತೈತಿ. ಸೊ that ನಿಮ್ಗೆ ಅದು ನೀಟ್ ಅನ್ಸಂಗಿಲ್ಲ ಜಾಸ್ತಿ, ಬಟ್ ಮೆಸ್ಸಿ ಮೆಸ್ಸಿ ಇರ್ತೈತಿ, ಚಲೋ ಅನಿಸ್ತೈತಿ.
ಹಾಂ. ನಾನು ಒಂದ್ಸತಿನೂ ಟ್ರೈ ಮಾಡಿಲ್ಲ.
ಸೊ ನೀವು ಹಾಂ, ಸೊ ಟ್ರೈ.
ಎವ್ರಿ ಟೈಮ್ ಫ್ರೀ hair ಬಿಟ್ಕೋತೇನೆ, ನನ್ನ ಫೇಸಿಗೆ ಸೂಟ್ ಆಗ್ತೈತೆ ಅಂತ. ಸೊ ಫಸ್ಟ್ ಟೈಮ್ ಟ್ರೈ ಮಾಡತ್ತೇನೆ, ನೋಡೋಣ ಅಂತ ಹೆಂಗಾಗ್ತೈತಿ. ಮೇಕಪ್ ಮಾತ್ರ ಫುಲ್ ಸಿಂಪಲ್ ಇಡೋಣ, ಏನಂತ ಸಿಂಪಲ್ ಬೇಸ್ ಆ್ಯಂಡ್ ಲೈಕ್ ಸ್ವಲ್ಪ dark colour lipstick and kajal and liner.
ಹಾಂ, Okay.
Okay, let's get started. ಬಳೆ ಶಾಸ್ತ್ರ ಲುಕ್ ರೆಡಿ ಆಗೈತೆ. ನಾನು ಫಸ್ಟ್ ಟೈಮ್ ಜಡಿ ಗಿಡಿ ಹಾಕೊಂಡು ಹಿಂಗೆ ರೆಡಿ ಆಗಿದ್ದೆ, ಮಸ್ತ್ ಕಾಣತ್ತೆ ಟ್ರೆಡಿಷ್ನಲ್ ಲುಕ್. ಸೊ ಮೇಕಪ್ ಭಾಳ ಸಿಂಪಲ್ ಇಟ್ಟೇವಿ, ಬಟ್ ನನ್ನ ಸಾರಿಗೆ ಮಸ್ತ್ ಕಾಣತೈತಿ. ಸಾರಿ ನಾನು ಗ್ರೀನ್ ಕಲರ್ ಹುಡ್ಕಾತಿದ್ದೆ. ಓಕೆ, ಯಾವ್ದಾದ್ರು ಟ್ರೆಡಿಷ್ನಲ್ ಇಳಕಲ್ ಸೀರೆನೂ ತಗೋಬೇಕಂತಿದ್ದೆ, ಬಟ್ ಇದು typical green colour, dark green colour sari ಬಳೆ ಶಾಸ್ತ್ರ is like no brainer. So hair style ತೋರಿಸ್ತೀನಿ. ನನ್ನ ಫೇಸಿಗೂ ಮಸ್ತ್ ಸೂಟ್ ಆಗೈತಿ. ಫ್ಲವರ್ಸ್ ಹಾಕೊಂಡೇನಿ, ಮೆಸಿ ಬ್ರೇಡ್ ಐತಿ ಆ್ಯಂಡ್ ಫ್ರಂಟ್ ಹೇರ್ ಸ್ಟೈಲು suit ಆಗೈತಿ. Thanks Namrata. ನಾನು ನಮ್ರತಾ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಹಾಕಿರ್ತೇನೆ. ನಿಮ್ಗೆ ಏನಾದರೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಮೇಕಪ್ಪಿಗೆ ಅಂತಂದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಸೊ you contact ಮಾಡ್ಬೋದು. So yeah, this is the final look. ಈಗೆಲ್ಲ ನಮ್ದು ಶಾಸ್ತ್ರಗಳು ಸ್ಟಾರ್ಟ್ ಆಗ್ತಾವ, ಬಳೆದವರು ಎಲ್ಲ ಬರತ್ತಾರಂತ ಹೋಗೋಣ. ಎಲ್ಲದಕ್ಕೂ ಹಚ್ತಿ.
ಬಳೆ ಶಾಸ್ತ್ರ ಒಂಚೂರು ಎಂಟರ್ಟೈನಿಂಗ್ ಇರಲಿ ಅಂತ ಸೋಬಾನ ಹಾಡ್ಸೋರು ಕಳ್ಸಿದ್ರು ನಮ್ಮ ಮಮ್ಮಿ. ನಮ್ಮ ಮಮ್ಮಿ ಕೆಲಸ ಮಾಡೋದು ನವಲ್ಗುಂದ್ನಾಗ ಕೆಲಸ ಮಾಡ್ತಾರೆ. ಸೊ ಅಲ್ಲಿಂದ ಅವ್ರ ಕೊಲೀಗ್ಸ್ ಇನ್ ಫ್ರೆಂಡ್ಸ್ ಅಂತ. ಸೊ ಒಂದಿನದ ಮೇಲೆ ಮಟ್ಟಿಗೆ ಫಂಕ್ಷನಿಗೆ ಕರ್ಸಿದ್ರೆ. ನಾನು ಹಾಕ್ಸ್ಕೊಂಡೆ 2 ಡಜನ್ ಬಳೆ. ಕೇರಳನಾಗ ಈ ಎಲ್ಲ ಹಾಕ್ಕೊಳೋದು ಅವ್ರು ಫುಲ್ ಗೋಲ್ಡ್ ಬಳೆನ ಹಾಕೋತಾರೆ, ಅವ್ರದ್ದು ಹಸಿರು ಬಳೆ ಹಾಕೊಳೋದು ಪದ್ಧತಿನೇ ಇಲ್ಲ. ಸೊ ನಮ್ಮ ಮನೆ ಕಡೆಯಿಂದ ನಮ್ದು ಏನೇನು ಫಂಕ್ಷನ್ಸ್, ನಮ್ದು ಕರ್ನಾಟಕ ಸ್ಟೈಲ್, ನಮ್ದು ಕಲ್ಚರ್ನಾಗ ಏನೇನು ಆಗ್ತೈತಿ ಎಲ್ಲ ಫಂಕ್ಷನ್ಸು ನಾವು ಹಂಗೆ ಮಾಡ್ಕೊಂಡ್ವಿ. ಆ್ಯಂಡ್ ಹಾಕಿದ ಕೂಡಲೇ ನಂದು ಬೇರೆ ಲುಕ್ಕ ಬಂತು.
ಸ್ಮೈಲ್. ಹಾಂ, ಇನ್ನೊಂಚೂರು ಏನಾದ್ರು ಮಾಡಿ ಬಳೆಲೆ. ಹಾಂ.
ಸುಮ್ಮನೆ ಪೋಸ್ ಮಾಡಿ ಕೊಡ್ತೇನೆ ಪೋಸ್.
ಅರೆ ಮಸ್ತ್ ಬಂದ್ವಲ್ಲ,
ನಾನು ಫೋಟೋ ತೆಗೀರಿ.
ಚೆನ್ನಾಗಿದೆ ರೀ. Thank you so much. ಇಲ್ಲಿ ಮಾಡ್ತೀನಿ ಅಂತ ರೀ, ಓಡ್ರಿ ವೆಹಿಕಲ್ ಓಡಾಡ್ತಾರೆ. ಇಲ್ಲ ಆಂಟಿ, ಇಲ್ಲ ಮಾಡ್ಕೊಡ್ತೀನಿ ನಿಮ್ಗೆ ಕರೆಕ್ಟಾಗಿ ಅಂತ.
ಮೇಡಮ್, ನೀವು ಸ್ವಲ್ಪ ಹಿಂದೆ ಇರು. ಇಲ್ಲಿ ಕೊಡ್ರಿ. ಇಬ್ರು ಈ ಕಡೆ ಬರ್ರಿ, ಇಬ್ರು ಈ ಕಡೆ ಬರ್ರಿ. ಹಾ ಮೇಡಮ್, ಸ್ವಲ್ಪ ಹಿಂದೆ ಕೊಡ್ರಿ, ಹಿಂದೆ ಕೊಡ್ರಿ, ಹಿಂದೆ ಕೊಡ್ರಿ, ಕೊಟ್ರಿ ಕೊಟ್ರಿ, ಹಂಗೆ ಕೊಟ್ರಿ. 2 ನಿಮಿಷ. ತಿರುರಿ ತಿರುರಿ, ಹಿಂದೆ ತಿರುರಿ.
ತಿರುರಿ ತಿರುರಿ ತಿರುರಿ, ಬರ್ಲಿ ಬರ್ಲಿ, ತಿರುರಿ. ಶ್ರುತಿ, ಏನ್ ಹರಿಯದ್ ಹುಡುಗಿಯರು, ತಿರುರಿ ತಿರುರಿ.
ಇಲ್ಲ ಇಲ್ಲ, ಅವ್ರು
ಸೊ ಬಳೆ ಶಾಸ್ತ್ರ ಎಲ್ಲ ಆತ ನೆನ್ನೆ. ಬಳೆ ಹಾಕೊಂಡ್ ಕೂಡ ನಾ ಮಸ್ತ್ ಕಾಣತ್ತೇನೆ. ಇನ್ನೂ ಒಂದು ಹುಡುಗಿ ಚಾರ್ ಮಂದಿ. ನಮ್ಮ ಅಣ್ಣನ ಮದ್ವೆ ಹಾಕೊಂಡ್ ಆದಿಂದ ಲೈಕ್ 10 ವರ್ಷದ ಮುಂಚೆ ಆಗೈತೆ ಅನ್ಕೋತೀನಿ. ಆದಿಂದ ಇವತ್ತು ನಾನು ಬಳೆ ಇಡ್ಸ್ಕೊಂಡಿದ್ದು ಕರೆಕ್ಟಾಗಿ. ಸೊ ಮದ್ವೆ ಮಟ್ಟ ಬಳೆ ತೆಗಿಯಂಗಿಲ್ಲ. ಆ್ಯಂಡ್ ಎಲ್ಲ ಔಟ್ಫಿಟ್ಸಿಗೂ ನಾ ಇದೇ ಬಳೆ ಇಟ್ಟೇನಿ. ಸ್ವಲ್ಪ ನಡಕ್ ನಡಕ್ ಬಳೆ ಚೇಂಜ್ ಮಾಡ್ಕೋತೀನಿ. ಆ್ಯಂಡ್ ಮೆಹಂದಿ ಇವೆಂಟ್ ಏನೈತಿ, ಬಳೆ ಶಾಸ್ತ್ರ ಆದಿಂದ ಬಂದ್ಬಿಟ್ಟೈತಿ. ಅದೇನೋ ಫೋಟೋಗ್ರಾಫರ್ ಮೆಹಂದಿ ಒಂದು ಟೈಮಿಂಗ್ ಸೆಟ್ ಆಗಲೇ ಇಲ್ಲ. ಸೊ ಇವತ್ತು ಸಂಜೆ ಸ್ಟಾರ್ಟ್ ಮಾಡಿ ಆರಾಮಾಗಿ ಈವ್ನಿಂಗ್ ಮಟ್ಟ ಮುಗಿಸ್ಕೋತೀವಿ. ನಮ್ಮ ಫ್ರೆಂಡ್ಸ್ ಎಲ್ಲರೂ ಬರ್ತಾರೆ. ಸೊ ಇವೆಂಟ್ ಏನಾಗ್ಬಿಟ್ಟಾವಂದ್ರೆ ಒಂದೊಂದು ದಿನ ಒಂದೊಂದು ಇಟ್ಕೊಂಡೆ. ಸೊ ಆರಾಮ್ಸೆ ಚಿಲ್ ಮಾಡ್ಕೊಂಡು ಇವೆಂಟ್ ಮಾಡೋದು, ಸಂಜೆಗೆ ರೆಸ್ಟ್ ಮಾಡೋದು. ಆ್ಯಂಡ್ ಹೇಳ್ತಾರೆ ಅರ್ಶಿನ ಬಿದ್ಕೂಳೆ ಎಲ್ಲೂ ಹೊರಗೆ ಹೋಗ್ಬಾರ್ದು, ಬಿಡಬಾರ್ದು ಅಂತ. ಬಟ್ ಏನು ಮಾಡೋದು, ನಮ್ಮ ಮನಿನಾಗ ನಮ್ಮ ಸಣ್ಣ ಫ್ಯಾಮಿಲಿ ಐತಿ. ಸೊ ನಾನು ನನ್ನ ಕೆಲಸ ಎಲ್ಲ ನಾ ಮಾಡ್ಕೋಬೇಕು. ಸೊ ಬ್ಲೌಸಿಂದ ಸ್ಟಿಚಿಂಗಿಗೂ ನಾನು ಕೊಟ್ಟು ಬರ್ಬೇಕು, ತೊಗೊಂಡು ಬರ್ಬೇಕು, ಮನಿನಾಗ ಟಿಕೆಟ್ ತೆಗಿಸ್ಬೇಕು, ಏನ್ರ ಬುಕಿಂಗ್ಸ್ ಇದ್ರೆ ನಾನು ಹೋಗಿ ಬರ್ಬೇಕು, ಲೈಕ್ ಟ್ರಾಲಿ ಬ್ಯಾಗ್ಸ್ ತೊಗೊಂಡು ಬರ್ಬೇಕು. ಸೊ ಕೆಲಸ ಇರ್ತೈತಿ, ಏನು ಮಾಡಕ್ಕೆ ಬರಂಗಿಲ್ಲ. ಸ್ವಲ್ಪ sometimes ಏನೋ it happens, rules break ಮಾಡ್ಬೇಕಾಗ್ತೈತಿ. So yeah, ಹೋಗಿ ಬ್ಲೌಸ್ ಟ್ರಯಲ್ ಮಾಡಿ ಬರೋಣ. ಕೊಟ್ಟಿದ್ದು ಇನ್ನು ಸ್ಟಿಚಿಂಗಿಗೆ ಕೊಟ್ಟಿದ್ದು ಸಿಕ್ಕರೆ ಸಾಕಾಗೈತಿ. ನಾಳೆ 13ನೇ ತಾರೀಕು ನಾವು ಟ್ರೈನಿಗೆ ಹತ್ತಾತೇವೆ, ಇನ್ನೂ ಬ್ಲೌಸ್ ಸಿಕ್ಕಿಲ್ಲ ನಮಗೆ. ಸೊ 2 ಬ್ಲೌಸ್ ಕೊಡ್ತೇನಂತಂದ್ರೆ ಟ್ರಯಲ್ ಮಾಡೋಣ. ಇಲ್ಲಿ ನಮ್ಮ ಮನೆ ಕಡೆ ಒಬ್ರು ಸ್ಟಿಚಿಂಗಿಗೆ ಸಿಕ್ಕಾರ, ಅದನ್ನ ಬಳೆ ಶಾಸ್ತ್ರಕ್ಕೆ ಬ್ಲೌಸ್ ಹಾಕೊಂಡಿದ್ದೆ ಅಲ್ಲ, ಅವ್ರು ಮಸ್ತ್ ಹೊಲ್ದಾರ. ಸೊ ಉಳ್ಕಿದ್ವಿ ಇನ್ನೇನು ಸಾರಿಗಳಿದಾವಲ್ಲ ಎಲ್ಲ ಬ್ಲೌಸ್ ಅವ್ರ ಕಡೆನ ಕೊಡ್ತೇವೆ ನಾವು. Because ಕೊಟ್ರೆ ಜಲ್ದಿ ಕೊಡ್ಬೇಕು, ಅದು ಇಂಪಾರ್ಟೆಂಟ್. ಸೊ ಅವ್ರು ಒಂದಿನದನ್ನ ಕೊಟ್ಬಿಟ್ಟಿದ್ರು, ಸ್ಟಿಚಿಂಗು ಪ್ರಾಪರ್ ಆಗಿತ್ತು. So yeah, let's get started. And ಹೋಗಿ ನಮ್ಮ ಬರ್ಲಿನ್ ಫ್ರೆಂಡ್ಸಿಗೆಲ್ಲ ನಾ ಒಂದಿಷ್ಟು ಕುರ್ತಾಸ್ ಎಲ್ಲ ಆರ್ಡರ್ ಮಾಡಿದ್ದೆ ಗಿಫ್ಟಿಂಗಿಗೆ. ಸೊ ಅದನ್ನು ನಾನು ನೆಕ್ಸ್ಟ್ ವ್ಲಾಗ್ನಾಗ ತೋರಿಸ್ತೇನೆ ಅಂತ ಏನೇನು ಆರ್ಡರ್ ಮಾಡೇನಿ. ಆ್ಯಂಡ್ ಅದ್ರನಾಗ ಒಂದು ಚೂಡಿದಾರ್ ನಾ ಯೂಸ್ ಮಾಡ್ಕೊಂಬಿಟ್ಟಿದ್ದೆ. ಸೊ ಅದಕ್ಕೆ ಹೋಗಿ ಕುರ್ತಾಸ್ ತೊಗೊಂಡ್ಬೋಣ. ಮತ್ತು ನನಗೂ ಒಂದಿಷ್ಟು ಕುರ್ತಾಸ್ ಬೇಕು ಹಂಗೆ ಹಾಕೊಳಕ. ಇಲ್ಲಿ ನಂಗೆ ಯಾಕೇನೋ ಜೀನ್ಸ್ ಮತ್ತು ಪ್ಯಾಂಟ್ ಹಾಕೊಳಕ್ ಆಗಂಗೇ ಇಲ್ಲ. ಕೇರಳನಾಗಂತೂ ಇನ್ನೂ ಆಗೋದಿಲ್ಲ ಅನ್ನಿಸ್ತೈತೆ ನಂಗೆ. ಯಾಕಂದ್ರೆ ಎಲ್ಲರೂ ಕುರ್ತಾ ಹಾಕೊಂಡು ಅಡ್ಡಾಡ್ತಾರೆ, ನಾ ಒಬ್ಬಕ್ಕಿನ ಚೇಂಜ್ ಆದ್ರೆ ಏನೋ I don't feel comfortable. ಅದ್ರಲ್ಲಿ ಹೇಳ್ತಿರ್ತಾನೆ, ಇಲ್ಲ ನೀ ಪ್ಯಾಂಟ್ ಟಿ ಶರ್ಟ್ ಹಾಕೊಂಡು ಅಡ್ಡಾಡ್ ನಡೀತದ, ನೀ ಚಂದ ಕಾಣಿಸ್ತೀನಿ. ಬಟ್ ಎಲ್ಲರೂ ಇದ್ದಾಗ ಅದೇನೋ it doesn't look nice. So yeah, bangles ಅಂತೂ ಮಸ್ತ್ ಕಾಣತೈತಿ. ಈಗ ಬ್ರೈಡಿನ್ ಫುಲ್ ಏನೋ ವೈಬ್ ಬರಾತೈತಿ ಎಲ್ಲರಿಗೂ. So yeah, let's get started. So mehndi function ಎಲ್ಲ ಆಗೈತಿ. ಈಗ ಸಖತ್ತ ಕಲರ್ ಬಂದೈತಿ. ಓಕೆ, ಬೆಳಗ್ಗೆ ಕಂದ ಬಂದ್ ಹೌದಲ್ಲ ಬಂದು ಏನ್ ಬ್ಯೂಟಿಫುಲ್ ಕಲರ್ ಬಂದೈತಿ.
ಎಸ್, ಹೌದು.
ಸೊ ಹೇಳಿದ್ರ ಅವ್ರು ನನ್ ಚಿಕ್ಕ ಕೈಗೆ ಹಾಕಕ್ ಸ್ವಲ್ಪ ಕಷ್ಟ ಆಗ್ತದಂತ. ಸೊ ಸಣ್ಣ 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 ಪ್ಯಾಟರ್ನ್ಸ್ ಆಗಾವ. ಅಂಡ್ ನಾನು ಬರ್ಲಿನ್ ಗ್ರೂಪ್ನಾಗಿದ್ರೆ ಬಹಳ ಜನ ನಮ್ದು ಎಲ್ಲ ಇದಕ್ ಬರತ್ತಾರ, ಮದ್ವಿಗ್ ಬರತ್ತಾರ. ಸೊ ಅವ್ರದ್ದು ಗಿಫ್ಟ್ಸ್ ಕೊಡ್ಬೇಕಲ್ಲ. ಸೊ ನಾನು ಗೋಸ್ ರೀಕಿ ಅಂತ ಒಂದು ಕಂಪ್ನಿ ಫ್ಲಿಪ್ಕಾರ್ಟ್ನಾಗ ನಾನು ಲಾಸ್ಟ್ ಟೈಮ್ ಚೂಡಿದಾರ್ ತಗೊಂಡಿದ್ದೆ. ಮಸ್ತ್ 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 ಡಿಸೈನ್ಸ್ ಇದಾವ. ಸೊ ಅವ್ರಿಗೆ ಎಲ್ಲರಿಗೂ ಒಂದೊಂದೊಂದು ಗಿಫ್ಟ್ ಕೊಡ. ನನ್ನ ಹುಡುಗರಿಗೆ ಕುರ್ಚಾ ಪೈಜಾ. ಅತ್ತಲರ್ ಮನೆ ಮದ್ವೆ ಏನಾಗ್ತೈತಲ್ಲ, ಅವ್ರ ಮನೆನಾಗ ರಿಸೆಪ್ಷನ್ ಮಾಡ್ತಾರೆ. ಸೊ ಅಲ್ಲಿ ಇವೆಂಟಿಗೆ I am not sure ಅವ್ರು ಪ್ಲಾನ್ ಮಾಡೋರು ಇಲ್ಲ ಅಂತ ಔಟ್ಫಿಟ್. ಸೊ ಇದು ಗಿಫ್ಟ್ ಮಾಡಿದ್ರೆ ಅವ್ರ ಮಧ್ಯಾಹ್ನ ಚೇಂಜ್ ಮಾಡ್ಕೊಂಡು ಹಾಕೋತಾರ. ಸೊ ಒನ್ ಬೈ ಒನ್ ಹೋಗೋಣ ಅಂತ. ಸೊ ಇದ್ರ ಕಂಪ್ಲೀಟ್ ಆಗಿ ನಾನು ಶಾಪಿಂಗ್ ಮಾಡಿದ ಬಜೆಟ್ ನಂಗೆ ಬಿದ್ದಿದ್ದ 10,000 ಬಿದ್ದಿದ್ದ. ಅಂಡ್ ಇದಕ್ಕೆ ನಾನು ಪ್ಯಾಕಿಂಗ್ ಮಾಡಾಕ ಈ ಟೈಪ್ ಬ್ಯಾಗ್ಸ್ ತರ್ಸೇನಿ ಫ್ಲಿಪ್ಕಾರ್ಟ್ ಅಂತ. It's so beautiful, expect ಮಾಡಿಕ್ಕಿಂತ ಮಸ್ತ್ ಐತಿ ಕ್ವಾಲಿಟಿ. I think 250 ಬಿತ್ತಿದ್ದು ಪ್ಯಾಕ್ ಆಫ್ 12 ಈಗ. And this is how it looks like. So full in traditional golden ಕಲರ್ದ ಐತಿ ವಿತ್ ಪಿಂಕ್ ಅಂಡ್ ಬ್ರೈಟ್, ಮಸ್ತ್ ಕಾಣಿಸ್ತೈತಿ. ಸೊ ಇದನ್ನ ಏನ್ ಮಾಡೋದಂದ್ರೆ ಜಸ್ಟ್ ಓಪನ್ ಮಾಡೋದು, ವೆಲ್ಕ್ರೋ ಐತಿ ಅಂಡ್ ಒಳಗ್ ಹಾಕ್ಬಿಡೋದು ಇದು ಔಟ್ಫಿಟ್ ಏನೈತಿ. ಅಂಡ್ ಒಬ್ರೊಬ್ರದ್ದು ಹೆಸರು ಬರೆಯೋದು. ಸೊ I think ಒಂದ್ 8 ಜನ ಹುಡುಗಿರ್ ಅಂಡ್ then ಒಂದ್ 6-7 ಜನ ಹುಡುಗರು ಬರತ್ತಾರ. ಸೊ ಒನ್ ಬೈ ಒನ್ ಚೂಡಿದಾರ್ ತೋರಿಸ್ತೇನಿ. ಸೊ ಇವ್ರ ಕಡೆ ಜಾಸ್ತಿ ಕಲೆಕ್ಷನ್ಸ್ ಇಲ್ಲ, ಬಟ್ ಪ್ಯಾಟರ್ನ್ಸ್ ಮಸ್ತ್ ಇದಾವ ಸ್ವಲ್ಪ ಇದ್ದಿದ್ರನಾಗ. ಅಂಡ್ then colours different ಇದಾವ. ಸೊ ಫಸ್ಟ್ ಒನ್ ನಾ ಬಾಂದಿನಿ ಆರ್ಡರ್ ಮಾಡಿದ್ದೆ. ಸೊ ಇದು ಒಂದ್ ಪಿಂಕ್ ಕಲರ್ ಬಾಂದಿನಿ ಐತಿ. ಸೊ ಕ್ವಾಲಿಟಿನೂ ಸಖತ್ತಾಗೈತಿ. ಫುಲ್ ಕಂಪ್ಲೀಟ್ ಚೂಡಿದಾರ್ ಸೆಟ್ ಐತಿ. ಸೊ ರೇಂಜ್ ಒಂದ್ 600 to 750 ಹಂಗ್ ಬೀಳ್ತೈತಿ. ಸೊ ಈ ಟೈಪ್ ಐತಿ. ಇದ್ರನಾಗ ಇನ್ನೊಂದ್ ಎರಡು ಕಲರ್ಸ್ ಇದಾವ, ತೋರಿಸ್ತೀನಿ. So I ordered like green colour. ಅವ್ರು ಬೆಳ್ಳಗಿರ್ತಾರಲ್ಲ, ಮಸ್ತ್ ಕಾಣಿಸ್ತೈತಿ ಅವ್ರ ಔಟ್ಫಿಟ್ ಮೇಲೆ. ಸೊ ಗ್ರೀನ್ ಕಲರ್ ಒಂದೈತಿ, ಪಿಂಕ್ ಐತಿ, ಇದ್ರನಾಗ ಆರೆಂಜ್ ಐತಿ. ನಾ ಒಂದ್ ಕ್ಲಿಪ್ ಹಾಕೈತೇನೆ, ಓಕೆ, ಔಟ್ಫಿಟ್ ಹೆಂಗ್ ಕಾಣಿಸ್ತೈತಿ ಅಂತ. This is orange one. ನಾನು ಒಂದ್ ಎರಡ್ ಮೂರ್ ಆರ್ಡರ್ ಮಾಡ್ಕೊಂಡೇನಿ ಇದ್ರನಾಗಿಂದ, because they are so beautiful. ನಾನು ಲಾಸ್ಟ್ ಟೈಮ್ ತಗೊಂಡ್ ಬಂದಿದ್ದೆ, ಕ್ವಾಲಿಟಿನೂ ಸಖತ್ತಾಗೈತಿ. Like 6 for 650 it's great. So ಇದು ಬಂದು ರೆಡ್ ಕಲರ್ ಐತಿ. ಅಂಡ್ then ಇದು ಒಂದ್ ಟೈಪ್ ಪ್ಯಾಟರ್ನ್ ಆತ. ಇನ್ನೊಂದು ಪರ್ಪಲ್ ಕಲರ್ ಒಂದ್ ಡ್ರೆಸ್ ಐತಿ, ಅದು ಸಖತ್ತಾಗೈತಿ ಯಾಕ್ ಡಿಸೈನ್ ಮೇಲೆ. I think ಇದು ಒಂದ್ 650 ಬಿದ್ದಿರ್ಬೋದು ಪರ್ಪಲ್ ಕಲರ್. ಸೊ ನಾನು ಒಂದ್ ಸ್ಮಾಲ್ ಸೈಜ್ ಸ್ವಲ್ಪ ಮೀಡಿಯಂ ಸೈಜ್ ಮಾಡ್ಕೊಂಡೇನಿ, ಅವ್ರಿಗೆಲ್ಲ ಸೈಜಸ್ ಕೇಳಿ. And this one is a pink colour churidar. I think ನೀವು ಹಾಕೊಂಡಿದ್ ನೋಡಿರ್ ನಾವು ಬರ್ಲಿನಾಗ, ಅದು ಸೇಮ್ ಪ್ಯಾಟರ್ನ್ ಪಿಂಕ್ ಕಲರ್ ಐತಿ. ಅಂಡ್ then ಈ ಪರ್ಪಲ್ ಕಲರ್ ತೋರಿಸಿದ್ದಲ್ಲ, ಅದ್ರನಾಗ ಇನ್ನೊಂದು ಪಿಂಕ್ ಕಲರ್ ಐತಿ. ಇದ್ರದ್ದು ಏನಾದ್ರು ಲಿಂಕ್ಸ್ ಬೇಕಂತಂದ್ರೆ ನಂಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೇಳ್ರಿ ನನಗ.
Not description box, comment ಬಾಕ್ಸ್ನಾಗ ಕೇಳ್ರಿ ನಂಗೆ, ನಾನು ನಿಮ್ಗೆ ತಿಳಿಸ್ತೀನಿ. ಸೊ ಅನದರ್ ಪಿಂಕ್ ಒನ್, ಎಲ್ಲ ಬ್ರೈಟ್ ಕಲರ್ಸ್ ಮಾಡ್ಲೇನ, ಅವ್ರಿಗೆ ಮಸ್ತ್ ಕಾಣಿಸ್ತಾವ ದೇಸಿ ಔಟ್ಫಿಟ್ಸ್ ಹಾಕೊಂಡ್ ಕೂಡೇನ. And there is this navy blue one, ಇದು ಸಖತ್ತಾಗೈತಿ. ಆ್ಯಂಡ್ ಯಾ, ಇದು ಬಂದು ಎಲ್ಲ ಹುಡುಗಿರ್ದ ಶಾಪಿಂಗ್ ಆತ. ನಾ ಬಂದು ಒಬ್ರಿಗೆ ಆರ್ಡರ್ ಮಾಡಿರ್ಲಿಲ್ಲ, ನಾನು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಸೊ ಇಲ್ಲೇ ಹೋಗಿ ರಿಲಯನ್ಸ್ನಾಗ ಒಂದು ಕುರ್ತಿ ತೊಗೊಂಡ್ ಬಂದೀನಿ. ಆ್ಯಂಡ್ ಇದಕ್ಕೆ ಮೋಸ್ಟ್ಲಿ ನೋಡೋಣ, ಲೆಗಿಂಗ್ ಸೆಟ್ ಆದ್ರೆ ಸೆಟ್ ಮಾಡ್ತೀನಿ. ಆ್ಯಂಡ್ then ಬಾಯ್ಸಿಗೆ ಈ ಟೈಪ್ ಕುರ್ತಾ ಪೈಜಾಮ್ ಲೈಕ್ ಸೆಟ್ ಐತಿ, ಪ್ಯಾಂಟ್ ಮತ್ತು ಕುರ್ತಾನು ಐತಿ. ಇದು ಒಂದು 600 650 ಬಿದ್ದಿರ್ಬೋದು. ಸೊ ಗಿಫ್ಟಿಂಗಿಗೆ ಮಸ್ತ್ ಐತಿ. ಆ್ಯಂಡ್ ನನಗೆ ಹೊರಗೆ ಹೋಗಿ ಸೆಲೆಕ್ಟ್ ಮಾಡಿ ಶಾಪಿಂಗ್ ಮಾಡೋಕೆ ಟೈಮ್ ಇರಲಿಲ್ಲ. ಸೊ ಫ್ಲಿಪ್ಕಾರ್ಟ್ನಾಗ ಹುಡುಕಿದ್ದೆ ನಾನು, ಆರ್ಡರ್ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ಪರ್ಪಲ್ ಕಲರ್ ಐತಿ ಆ್ಯಂಡ್ ಮಿಂಟ್ ಗ್ರೀನ್ ಐತಿ ಆ್ಯಂಡ್ then pink colour ಐತಿ. ಸೊ ಇನ್ನೊಂದು mustard and teal colour. So ಇವೆಲ್ಲ ಬಂದ ಅವ್ರಿಗೆ ಗಿಫ್ಟಿಂಗ್ ಈಗ. ಸೊ ಈಗ ಏನ್ ಮಾಡ್ತೀವಿ ಅಂತಂದ್ರೆ ಇವೆಲ್ಲ ಔಟ್ಫಿಟ್ಸ್ನ ಈ ತರ ಪ್ಯಾಕ್ ಏನ್ ತರ್ಸೇವಲ್ಲ ಗಿಫ್ಟಿಂಗ್ನಾಗ, ಸೊ ಇದ್ರ ಒಳಗೆ ಹಾಕ್ಬಿಡ್ತೇವಿ. ಸೊ ಇದನ್ನ ಹಾಕೋದೈತಿ, ಪ್ಯಾಕ್ ಮಾಡೋದೈತಿ, ನೋಡೋದಂತ ಹೆಂಗ್ ಕಾಣಿಸ್ತೈತಿ. ಒಂದ್ ಹಾಕ್ತೇನೆ ನಾನು outfit. So ಎಲ್ಲ let's see how it looks. So ಹಿಂಗ್ ಒಳಗೆ ಹಾಕ್ಬಿಡೋದು ಆ್ಯಂಡ್ then Velcro ಹಚ್ಚೋದು, ಇದ್ರ ಮ್ಯಾಗ ಹೆಸರು ಬರ್ದ್ಬಿಡ್ತೀನಿ. ಸಕ್ಕದ ಕಾಣಿಸ್ತೈತಿ. ಸಿ. ಸೊ ನಮ್ಮ ಕಡೆ ಅಂತ ಗಿಫ್ಟಿಂಗ್ ಇದಾಗ್ತೈತಿ. ಅದಲ್ಲ ಅಂದ ಲೈಕ್ ನೀವು ಗಿಫ್ಟ್ ಮಾಡತ್ತೀರಂತಂದ್ರೆ ನಾವು ಮೋಸ್ಟ್ಲಿ ಸಾರಿ ಏನಾರ ಕೊಡ್ತೇವೆ, ಚೂಡಿದಾರ್ ಕೊಡ್ತೀರಂತ. ಸೊ ಇದು ಮೋಸ್ಟ್ಲಿ ಬಂದಿದ್ದೆ ನಾ ಲಾಸ್ಟ್ ವ್ಲಾಗ್ನಾಗ ತೋರಿಸಿದ್ದೆಲ್ಲ ಸೀರೆಗಳು ಕೊಡೋದು, ಅದೆಲ್ಲ ನಮ್ಮ ಸೈಡ್ ಅವ್ರಿಗೆ ಕೊಡೋದು. ಇದ್ರದ್ದು like total cost around 10,000 ಬಂದೈತಿ. And yeah, that's it for today's vlog. Mehndi ಆತ, ಚಪ್ರಶಾಸ್ತ್ರ ಆತ, ಹಲ್ದಿ ಆತ, ಎಲ್ಲ ಫಂಕ್ಷನ್ಸು ಆರಾಮ್ಸೆ ಹೋದು. ಲೈಕ್ ಪ್ಲಾನ್ ಹೆಂಗ್ ಮಾಡಿದ್ವಲ್ಲ ಹಂಗ ಹೋದು. ಆ್ಯಂಡ್ ಟಯರ್ಡ್ ಆಗಿಲ್ಲ ಯಾರು, because ದಿನಕ್ಕೆ ಒಂದೊಂದೊಂದು ಫಂಕ್ಷನ್ಸ್ ಇದ್ವು. ಆ್ಯಂಡ್ ನಿಮ್ಗೆ ಹೆಂಗೆ ಅನ್ನಿಸ್ತು ವ್ಲಾಗ್ ಕಾಮೆಂಟ್ನಾಗ ತಿಳಿಸ್ರಿ ನಂಗೆ. ವಿಡಿಯೋಗೆ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಚಾನಲಿಗೆ. And I will see you guys in my next vlog. I love you all. ಮದುವೆ ಮನೆನಾಗ ಸಿಗೋಣ. ನಾವು ಇವತ್ತು ಸಂಜೆ ಟ್ರಾವೆಲ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ because ನಾನು ಪ್ಯಾಕಿಂಗ್ ಮಾಡ್ಬೇಕಿನ್ನು, ಇನ್ನು ಬ್ಲೌಸ್ ಸಿಕ್ಕಿಲ್ಲ. ಸೊ ಮುಹೂರ್ತದ ಬ್ಲೌಸ್ ಟ್ರೈ ಮಾಡೋಣ ಅಂತ. ಆ್ಯಂಡ್ then ನೋಡೋಣ ಹೆಂಗೆ ಹೋಗ್ತೈತೆ ಜರ್ನಿ ಅಂತ. I see you guys. Love you, bye.